ಹಾಯ್ ಗೈಸ್, ಎಲ್ಲ ಸ್ವಾಗತ ವಿಡಿಯೋಗೆ ಎಲ್ಲರಿಗೂ. ನಿನ್ನೆದು ವಿಡಿಯೋದಲ್ಲಿ ನೋಡಿರ್ಬೋದು ಎಷ್ಟು ಮಳೆ ಇತ್ತು ಅಂತ. ಆದರೆ ಇವತ್ತು ಏನು ಗೊತ್ತಾ ವಿಶೇಷ, ಮಳೆನೇ ಇಲ್ಲ. ನೋಡಿ ಬೇಕಾದರೆ ಯಾವ ರೀತಿ ಇದೆ ಅಂತ ವೆದರ್ ಕ್ಲೀನ್ ಇದೆ ಸ್ವಲ್ಪ ಸ್ವಲ್ಪ ನೋಡಿ. ಸಣ್ಣ ಕೂಡ ಇದೆ, ಇದಾನೆ ಇವತ್ತು ಸಣ್ಣ ನೋಡ್ಬೋದಲ್ಲ. ನಿನ್ನೆ ಎಷ್ಟು ಒಳ್ಳೆ ಮಳೆ ಇತ್ತಂದರೆ ಈಗ ನಾರ್ಮಲಾಗಿ ಅನ್ಕೋಬೋದು ಇವತ್ತು ಸಹ ಬರ್ಬೋದು ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಇವತ್ತು ಫುಲ್ಲು ಸಣ್ಣ ಬಿಸಿಲು, ಲೈಟಾಗಿ ಬಿಸಿಲು ಇದೆ. ಮಳೆ ಸ್ವಲ್ಪ ಆಗಾಗ ಬಂದು ಹೋಯಿತು, ಈಗ ಮಳೆ ಇಲ್ಲ. ನೋಡ್ಬೋದು ನೋಡಿ ವೆದರ್ ಯಾವ ರೀತಿ ಚೇಂಜ್ ಆಗ್ತದೆ ಅಂತ. ಅದಕ್ಕೆ ನಿಮಗೆ ಇವತ್ತು ತೋರಿಸುವಂತ ಇತ್ತು. ಅದಕ್ಕೆ ನಿನ್ನೆ ಎಷ್ಟು ಮಳೆ ಇತ್ತು, ಆದರೆ ಇವತ್ತು ಮಳೆನೇ ಇಲ್ಲ. <laughs> ಈ ಪ್ರಕೃತಿದು ಆಗ ಮಳೆ ಬರ್ತದೆ ಅಂತ ಅನ್ಕೋತೀವಿ, ಆವಾಗ ಮಳೆ ಬರೋದೇ ಇಲ್ಲ. ಯಾವಾಗ ಮಳೆ ಬರಲ್ಲ ಅಂತ ಅನ್ಕೋತೀವಿ, ಆವಾಗ ಮಳೆ ಬರ್ತದೆ. ನನ್ನ ವಿಷಯದಲ್ಲಿ ಹೀಗೇನೆ ಆಗೋದು, ನಾನು ಯಾವಾಗ ಅನ್ಕೋತೀನಿ ಯಾವಾಗ ಎಲ್ಲ ಉಲ್ಟಾನೇ ಆಗ್ತದೆ. ಸೊ ಹಾಗೆ ಇವತ್ತು ಬೇರೆ ಅಂತ ಹೇಳಿದರೆ, ಇದು ನಮ್ಮನ್ನು ಬಿಟ್ಟು ನಮ್ಮನೇಲಿ ಹೊಸೊಬ್ಬರು ಇದ್ದಾರೆ. ಹೊಸೊಬ್ಬರು ಅಂತಲ್ಲ, ನಿಮಗೆ ಹೊಸೊಬ್ಬರು, ಅವರನ್ನು ತೋರಿಸುವ ಅಂತ ಆಯಿತು ನಾನು ನಿಮಗೆ. ಅದಕ್ಕೆ ಇವತ್ತು ಅವ್ರ ಜೊತೆ ಒಂದು ಸಣ್ಣದಾಗಿ ಇಂಟ್ರಡ್ಯೂಸ್ ಮಾಡ್ತೀನಿ ನಿಮಗೆ ಯಾರೆಲ್ಲ ಅಂತ. ನಮ್ಮ ನಮ್ಮಂತಲ್ಲ, ಎಲ್ಲರ ಮನೆಯನ್ನು ಕಾಯುವಂಥ ನಾಯಿ. ಸೊ ನಮ್ಮನೇಲಿ ಇಬ್ಬರಿದ್ದಾರೆ, ಒಬ್ಬ ಇಲ್ಲಿದ್ದಾನೆ ನೋಡಿ, ಇವನ ಹೆಸರು ರಾಕಿ. ಹೇ ರಾಕಿ, ರಾಕಿ, ಹೇ ರಾಕಿ. ನೋಡಿ ರಾಕಿ ಇವನ ಹೆಸರು. ಇನ್ನೊಬ್ಬ ಇದ್ದಾನೆ ಒಬ್ಬ, ಇವನ ಹೆಸರು ಟುಬಿ. ಏ ಟುಬಿ, ಟುಬಿ ಅಂತ. ಇವರಿಬ್ಬರಿಗೆ ಒಂದು ಒಂದು ವರ್ಷ ಆಗ್ತಾ ಬಂತು, ಕಂಪ್ಲೀಟ್ ಆಗಲಿಲ್ಲ. ಇವರು ಬಿಟ್ಟರೆ ಇನ್ನೂ ಐದು ಜನ ಇದ್ದಾರೆ ಎಕ್ಸ್ಟ್ರಾ. ಯಾರು ಅಂತ ನಿಮಗೆ ತೋರಿಸ್ತೀನಿ. ಇಲ್ಲಿ ಎಲ್ಲರನ್ನು ನಾನು ಹೊರಗೆ ಕರಿತೀನಿ, ಎಲ್ಲ ಒಳಗಿದ್ದಾರೆ ಅವರು. ಅವರನ್ನೀಗ ಕರೆದು ನಿಮಗೆ ತೋರಿಸ್ತೀನಿ ಯಾರೆಲ್ಲಿದ್ದಾರೆ ಅಂತ. ಇವಳ ಹೆಸರು ಚಿನ್ನು, ಇವಳ ಮಗ ಅವನು. ಅವನ ಹೆಸರು ನಾವು ಹೇಗೆ ಇಟ್ಟಿದ್ವಿ ಅಂದರೆ ಚರ್ಮು ಅಂತ, ತಮಾಷೆಗೆ ಇಟ್ಟದ್ದು ಚರ್ಮು ಅಂತ. ಅವ ಫುಲ್ ಬೇಟೆಯಲ್ಲಿ ಫುಲ್ ಎಕ್ಸ್ಪರ್ಟ್ ಅವ ಚರ್ಮು. ಚರ್ಮು ಚಿನ್ನ, ಇವಳು ಚಿನ್ನು. ಇವಳಿಗೆ ಒಂದು ಹತ್ತು ಹನ್ನೆರಡು ವರ್ಷ ಆಗ್ತಾ ಬಂತು. ನಮ್ಮ ಮನೆ ಒಕ್ಕಲಾಗಿ ಹತ್ತು ವರ್ಷ ಕಳೀತು. ಆ ಟೈಮಲ್ಲಿ ಬಂದಿದ್ದು ಇವಳು ಮನೆಗೆ. ಏ ಚಿನ್ನ, ಚಿನ್ನ ನೋಡಿ, ಅವನು ಚರ್ಮು ಅಂತ. ಇನ್ನೂ ಮೂರು ಜನ ಇದ್ದಾರೆ, ನಿಮಗೆ ತೋರಿಸ್ತೀನಿ. ಏ ಚರ್ಮು, ಓಡಿದ. ಇನ್ನೊಬ್ಳು ಇವಳು, ಇವಳು ಫುಲ್ಲು ಜೋರಿದ್ದಾಳೆ, ಸ್ವಲ್ಪ ಕಳ್ಳ ಕಳ್ಳ ಬೇಕು ಅದು, ಏನಿದ್ದರೂ ಬಿಡೋದಿಲ್ಲ, ಕದ್ದು ತಿಂದಾಗ್ತದೆ. ಸೊ ಅವಳು ಸಹ ಚಿನ್ನಿನ ಮಗಳೇ. ಇವಳ ಇವಳ ಮಗಳು.
ಅವಳು. ಅವಳ ಹೆಸರು ಅಂತ ಹೇಳಿದರೆ ನಾವು ಕರೆಯೋದು ತಮಾಷೆಗೆ ಒಂಟೆ ಅಂತ, ನಮ್ಮ ಹೆಸರು ಇದು ಒಂಟೆ ಅಂತ ಹೇಳ್ತೀವಿ ಅವಳನ್ನು. ನೋಡ್ಬೋದು, ಇನ್ನೂ ಇಬ್ಬರು ಇದ್ದಾರೆ, ಇನ್ನಿಬ್ಬರು ಚಿಕ್ಕ ಚಿಕ್ಕವರು, ತೋರಿಸ್ತೀನಿ ನಿಮಗೆ. ಇವಳ ಹೆಸರು ಚಿಂಟು ಅಂತ. ಇವಳು ಸಹ ಚಿನ್ನಿನ ಮಗಳು, ಇವಳ ಹೆಸರು. ಇದು ನಮ್ಮದು ನಾಲ್ಕನೇ ಸದಸ್ಯೆ. ಇನ್ನೊಬ್ಬ ಹಾಂ ಇನ್ನೊಬ್ಳಿದ್ದಾಳೆ ಚಿಕ್ಕವಳು, ಅವಳನ್ನು ಸಹ ತೋರಿಸ್ತೀನಿ ಬನ್ನಿ ನೋಡುವ. ಎಲ್ಲಿದ್ದಾಳೆ ಅಂತ ಗೊತ್ತಿಲ್ಲ, ಕರಿತೀನಿ. ಕೊನೆ ಕೊನೆಯದ ಕೊನೆಯ ಸದಸ್ಯೆ ಇವಳು. ಇವಳ ಹೆಸರು ಬಬ್ಲು ಅಂತ. ಇವಳಿಗೆ ಒಂದು ಆರು ತಿಂಗಳಾಗ್ಬೋದು ಅಷ್ಟೇ, ಆರು ತಿಂಗಳು ಸಹ ಆಗಿಲ್ವಾ ಅಂತ. <laughs> ಕ್ಯೂಟ್ ಕ್ಯೂಟಿ ಬಬ್ಲು, ನಮ್ಮ ಬಬ್ಲು ಇವಳು. ಆಯಿತು, ಇದು ನಮ್ಮ ಮನೆಯಲ್ಲಿರುವಂಥ ಬೆಕ್ಕು, ಟೋಟಲ್ ಐದು ಬೆಕ್ಕಿದೆ. ಸೊ ಇದನ್ನು ಯಾರಿಗೆ ಸಹ ನಾವು ಕೊಡೋದಿಲ್ಲ ಬೆಕ್ಕನ್ನು, ಮನೆಯಲ್ಲೇ ಸಾಕ್ತೀವಿ. ನನ್ಗೆ ಬೆಕ್ಕಂದರೆ ತುಂಬ ಇಷ್ಟ, ಹಾಗೆ ಹಾಗೆ ಮನೆಯಲ್ಲೇ ಸಾಕ್ತೀವಿ, ಯಾರಿಗೆ ಸಹ ಕೊಡೋದಿಲ್ಲ ಹಾಗೆ. ಮತ್ತು ಇವತ್ತು ಬೇರೆ ಎಲ್ಲಿಗೆ ಸಹ ಪ್ಲ್ಯಾನ್ ಇಲ್ಲ, ಹೋಗಿಲ್ಲ ಎಲ್ಲಿಗೆ ಸಹ. ಸುಮ್ಮನೆ ಈಗಿನ ಬಿಸಿಲಿತ್ತು ಮಾತ್ರ, ವೆದರ್ ಚೆನ್ನಾಗಿದೆ ಇವತ್ತು. ಆ ಕಡೆ ಮಳೆನೂ ಕಡಿಮೆ, ಬಿಸಿಲು ಕಡಿಮೆ, ತುಂಬ ಹೆವಿ ಬಿಸಿಲು ಅಂತಿಲ್ಲ, ಲೈಟಾಗಿ ಬಿಸಿಲಿದೆ ನೋಡಿ, ಸ್ವಲ್ಪ ಲೈಟಾಗಿ ಬಿಸಿಲಿದೆ. ಅಂದರೆ ಏನಾದರೂ ಹೊರಗಡೆ ಕೆಲಸ ಇದ್ದರೆ ಇವತ್ತು ಸ್ವಲ್ಪ ಆರಾಮಾಗಿ ಮಾಡ್ಬೋದು ಹೋಗುವವರಿಗೆಲ್ಲ. ಹಾಗೆ ಆಯಿತು, ಇಲ್ಲಿಗೆ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತೀನಿ.